ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇದು ಭಾನುವಾರದ ವಿಡಿಯೋ. ನಾವು ನಮ್ಮ ಮನೆ ದೇವರು ಆದಿಚುಂಚನಗಿರಿ ಕಾಲಭೈರವೇಶ್ವರ, ಹಾಗಾಗಿ ನಾವು ಆದಿಚುಂಚನಗಿರಿಗೆ ಹೊರಟಿದ್ವಿ. ಹಾಗಾಗಿ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸಿ ನಾವು ಆದಿಚುಂಚನಗಿರಿಗೆ ಹೊರಟ್ವಿ. ನೋಡಿ, ಇವಾಗ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಕ್ಕಳಿಬ್ಬರು ಮತ್ತು ನಮ್ಮಪ್ಪ, ಇಷ್ಟು ಜನ ನಾವು ಆದಿಚುಂಚನಗಿರಿಗೆ ಹೊರಟ್ವಿ. ನೋಡಿ, ಇಲ್ಲಿ ಹೊಳೆ ನರಸೀಪುರದಲ್ಲಿ ಎಷ್ಟು ಮಳೆ ಅಂದರೆ ಸಖತ್ತು ಮಳೆ ಇತ್ತು ಅವತ್ತು. ಇಲ್ಲಿ ಚಂದ್ರಪಟ್ಟಣ ಚನ್ನರಾಯಪಟ್ಟಣ ತನಕನೂ ತುಂಬ ಮಳೆನೇ, ಅಲ್ಲಿಂದ ಅಷ್ಟು ಮಳೆ ಇರಲಿಲ್ಲ. ನಾವು ಎಷ್ಟು ಐದುವರೆಗೇನೋ ಹೊರಟ್ವಿ. ಐದು ಹೌದು, ಐದೂವರೆ ಆಗಿತ್ತು, ಐದೂವರೆ ಆಗಿತ್ತು. ಇಲ್ಲಿ ಚನ್ನರಾಯಪಟ್ಟಣ ನೋಡಿ, ಇಲ್ಲಿ ತನಕ ಇಷ್ಟೊತ್ತಾಯಿತು. ಐದೂವರೆಯಿಂದ ಇಲ್ಲಿ ಬರೋ ಅಷ್ಟರಲ್ಲಿ ಇಷ್ಟು ಬೆಳಕಾಗಿತ್ತು. ಇಲ್ಲಿ ಮಳೆನೇ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಮಳೆನೇ ಇಲ್ಲ. ಸ್ವಲ್ಪ ದೂರ ಅಷ್ಟೇ ಮಳೆ ಚನ್ನರಾಯಪಟ್ಟಣದಲ್ಲೂ, ಇನ್ನು ಅಲ್ಲಿಂದ ಮುಂದಕ್ಕೆ ಮಳೆನೇ ಇಲ್ಲ. ನಾವು ಇಲ್ಲಿ ಎಷ್ಟು ಐದೂವರೆಗೇನೋ ಹೊರಟೋರು, ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಆದಿಚುಂಚನಗಿರಿಗೆ ರೀಚ್ ಆದ್ವಿ. ನಾವು ಪ್ರತಿ ವರ್ಷ ಹೋಗ್ತಾ ಇರ್ತೀವಿ. ನಮ್ಮ ಮನೆ ದೇವರು ಕಾಲಭೈರವ ಲಕ್ಷ್ಮೀ ದೇವಿ. ನಿಮ್ಮ ಮನೆ ದೇವರು ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ, ಯಾರು ಹೊಸ್ದಾಗಿ ನೋಡ್ತಿದ್ದೀರಾ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದಿಚುಂಚನಗಿರಿಗೆ ಬಂದ್ವಿ ನಾವು ಇವಾಗ. ಪ್ಲೀಸ್ ನನ್ನ ಚಾನಲ್ನ ಯಾರು ಹೊಸಬ್ದ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಇದ್ರ ಮೆಟ್ಲತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದ ಫಸ್ಟ್ ಎಂಟ್ರೆನ್ಸಲ್ಲೇ ಗಣಪತಿದು ಪ ಇದಿರುತ್ತೆ, ಅಲ್ಲಿ ನಮಸ್ಕಾರ ಮಾಡಿಕೊಂಡು ನೋಡಿ, ಇದು ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಅಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡ್ಕೋಬೇಡಿ ಅಂತಿದ್ರು, ಹಾಗಾಗಿ ಸ್ವಲ್ಪ ಹಾಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ ವೀಡಿಯೋನ. ನೋಡಿ, ಇಲ್ಲಿ ಇವಾಗ ಫೋಟೋ ತೆಗಿಬೇಡಿ, ವೀಡಿಯೋ ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಹಾಗಾಗಿ ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿದೆ. ಸ್ವಲ್ಪ ಸ್ವಲ್ಪ ಹಾಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ, ಅವರು ಯಾರೂ ಇಲ್ಲದಿರೋ ಅಂತ ಕಡೆಯಲ್ಲಿ. ನೋಡಿ, ಇವಾಗ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ ಜನಗಳು ತುಂಬ ಜನ ಬಂದಿದ್ದರು. ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು, ತಿಂಡಿ ಎಲ್ಲ ಅಲ್ಲೇ ತಿನ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ನಮ್ಮದು ಹರಕೆ ಇತ್ತು, ಹಾಗಾಗಿ ನಾವು ಇಲ್ಲಿ ಕೋಳಿಗಳು ತಗೊಂಡು ಎಲ್ಲ ಕುಯ್ಯೋ ಕಟ್ ಮಾಡಿಸ್ಕೊಂಡು ಬಂದು ಇಲ್ಲಿ ತಳಿಗೆ ಮಾಡಬೇಕಾಗಿತ್ತು ನಾವು. ಹಾಗಾಗಿ ನಾನಿಲ್ಲಿ ಅಡುಗೆ ಮಾಡ್ತಿದ್ದೆ. ನೋಡಿ, ಇಲ್ಲಿ ಎಲ್ಲರೂ ತುಂಬ ಜನ ಬಂದಿದ್ದರು ಅಡುಗೆ ಮಾಡ್ಲಿಕ್ಕೆ. ಆಗಲೇ ನಮಗಿಂತ ಮುಂಚೆನೇ ತುಂಬ ಜನ ಅಡುಗೆ ಮಾಡ್ತಿದ್ರು ಆಲ್ಮೋಸ್ಟ್ ಆಗಲೇ. ನಾವಿವಾಗ ಬಂದು ನಾನು ಅನ್ನಕ್ಕಿಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ತಿದ್ದೆ. ನಮ್ಮ ಮನೆಯವ್ರು ಚಿಕನ್ ರೆಡಿ ಮಾಡಿಸ್ಕೊಂಬರಕ್ಕೆ ಹೋಗಿದ್ರು, ಖಾರ ರುಬ್ಬಿಸ್ಕೊಂಡು ಹಾಗೆ ತಗೊಂಡು ಅದನ್ನ ರೆಡಿ ಮಾಡಿಸ್ಕೊಂಬರ್ಲಿಕ್ಕೆ. ಅಡುಗೆ ಎಲ್ಲ ಮುಗಿಸಿ ನೋಡಿ, ನಾವಿವಾಗ ಇವಾಗ ಈ ಥರ ಎಡೆ ಇಡಬೇಕಿಲ್ಲಿ. ಈ ಥರ ಎಡೆ ಇಟ್ಟು ನಾವು ಊಟ ಮುಗಿಸ್ಕೊಂಡು ಹೊರಟ್ವಿ ನನ್ನ ಊರಿಗೆ.
ನಾವು ಮನೆಗೆ ಬರೋಷ್ಟರಲ್ಲಿ ಎರಡು ಗಂಟೆ ಆಗೇ ಹೋಯಿತು. ದೇವಸ್ಥಾನ ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಪ್ರಸಾದ ತಿಂದ್ಕೊಂಡು ಇಲ್ಲಿ ಬಂದು ಕೋಳಿ ಎಲ್ಲ ಕುಯ್ಕೊಂಡು ಅಡುಗೆ ಮಾಡಿ ನಾವು ಊಟ ಮಾಡಿಕೊಂಡು ಎಲ್ಲ ಪ್ಯಾಕ್ ಮಾಡ್ಕೊಂಡು ತಗೊಂಬರೋ ಅಷ್ಟರಲ್ಲಿ, ಊರಿಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎರಡು ಗಂಟೆ ಆಯಿತು. ಇನ್ನು ಅಪ್ಪ ಬೇರೆ ಊರಿಗೆ ಹೋಗಬೇಕಿತ್ತು ಅಂತ ಇದು ಮಾಡಿದ್ರು, ಉಳ್ಕೊಳ್ಳಿಲ್ಲ ಅವರು, ಹೋದರು. ನೋಡಿದ್ರಲ್ವಾ, ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಾಳೆ ಹೊಸ ವೀಡಿಯೋದಲ್ಲಿ, ಅಂದರೆ ನಮ್ಮ ಹೊಲದಲ್ಲಿ ಸೊಪ್ಪು ಕಿತ್ತಿರೋ ಅಂಥ ಒಂದು ವಿಡಿಯೋ ಇದೆ, ಅದರಲ್ಲಿ ಸಿಗ್ತೀನಿ. ಮಿಸ್ ಮಾಡಬೇಡಿ, ನೋಡಿ. Thank you.